ರಾಜ್ಯ ರಾಜಧಾನಿ ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಪರಿಣಾಮ ಒಂದೇ ಕುಟುಂಬದ 4 ಜನ ಸೇರಿ 5 ಮಂದಿ ಸಾವನ್ನಪ್ಪಿದ್ದಾರೆ. ಅಗ್ನಿ ದುರಂತದಲ್ಲಿ ಮದನ್ ಕುಟುಂಬ ಸಜೀವ ದಹನವಾಗಿದೆ. ರಾಜಧಾನಿ ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಒಂದೇ ಕುಟುಂಬದ 5 ಮಂದಿ ಸಾವನ್ನಪ್ಪಿದ್ದಾರೆ. ಇದೇ ದುರಂತದಲ್ಲಿ ಮದನ್ ಸಿಂಗ್ ಕುಟುಂಬ ಸಜೀವ ದಹನವಾಗಿದೆ. ಮದನ್, ಸಂಗೀತ, ಮಿತೇಶ್, ವಿಹಾನ್ ಸಾವನ್ನಪ್ಪಿರುವಂತಹ ದುರ್ದೈವಿಗಳು. ಮತ್ತೊಂದು ಮಹಡಿಯಲ್ಲಿದ್ದಂತಹ ಸುರೇಶ್ ಕೂಡ ಈ ಸಂದರ್ಭದಲ್ಲಿ ಮೃತಪಟ್ಟಿದ್ದಾರೆ. ನಗರ್ತರಪೇಟೆ ಕಟ್ಟಡದ 3ನೇ ಮಹಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಕೆಆರ್ ಮಾರ್ಕೆಟಲ್ಲಿ ಇವತ್ತು ಮುಂಜಾನೆ 3:30 ಸುಮಾರಿಗೆ ಸಣ್ಣ ಪ್ರಮಾಣದ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಒಂದು ಕಟ್ಟಡದಲ್ಲಿ ಸಣ್ಣ ಪ್ರಮಾಣದ ಬೆಂಕಿ ನೋಡ್ತಾ ಇದ್ದಂತೆ ಆ ಬೆಂಕಿಯ ಕೆನ್ನಾಲಿಗೆ ಇಡೀ ಕಟ್ಟಡವನ್ನ ವ್ಯಾಪಿಸಿಕೊಳ್ಳುತ್ತೆ. ಪರಿಣಾಮ ಆರಂಭದಲ್ಲಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಅನ್ನುವ ಮಾಹಿತಿ ಅಷ್ಟೇ ಲಭ್ಯವಾಗಿತ್ತು. ಬಟ್ ಈಗ ಗೊತ್ತಾಗ್ತಾ ಇದೆ ಇಡೀ ಕುಟುಂಬ ಸಾವನ್ನಪ್ಪಿದೆ. ಮದನ್ ಸಿಂಗ್ ಆತ ಅಲ್ಲಿ ವಾಸವಿದ್ದ, ಇಡೀ ಕುಟುಂಬ ಅದೇ ಕಟ್ಟಡದಲ್ಲಿ ವಾಸವಿತ್ತು. ಬೆಂಕಿ ಕಾಣಿಸಿಕೊಂಡಿದೆ, ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಇದೀಗ ಇಡೀ ಕುಟುಂಬ ಸಜೀವ ದಹನವಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಆರಂಭದಲ್ಲಿ ಮದನ್ ಸಿಂಗ್ ಮೃತದೇಹ ಮಾತ್ರ ಸಿಕ್ಕಿತ್ತು. ಕಟ್ಟಡದ ಒಳಗಡೆ ಅಂದರೆ ಮನೆಯಲ್ಲಿ ಕುಟುಂಬಸ್ಥರು ಇದ್ದಾರೆ ಅನ್ನುವ ಮಾಹಿತಿ ಇತ್ತು. ಅವರು ಇದ್ದಾರೋ ಇಲ್ವೋ, ಅಂದರೆ ಬದುಕಿದ್ದಾರೋ ಇಲ್ವೋ ಅನ್ನೋದು ಗೊತ್ತಾಗಿರಲಿಲ್ಲ. ಬಟ್ 3:30 ಇವತ್ತು ಮುಂಜಾನೆ 3:30ರಿಂದ ಶುರುವಾಗಿರುವಂತಹ ಕಾರ್ಯಾಚರಣೆ ಈಗಲೂ ಮುಂದುವರೆದಿದೆ. ಅದರ ಅರ್ಥ ಇಷ್ಟೇ, ಕಟ್ಟಡದ ಒಳಗಡೆ ಇದ್ದಂತಹ ಎಲ್ಲ ಜನರು ಕೂಡ ಸಾವನ್ನಪ್ಪಿರಬಹುದು ಅಂತ ಶಂಕೆ ವ್ಯಕ್ತವಾಗಿತ್ತು. ಈಗ ಅಧಿಕೃತವಾಗಿದೆ. ಒಂದು ಮೃತದೇಹ ಸಿಕ್ಕಿದೆ, ಸುರೇಶ್ ಅನ್ನುವಂತಹ ಮತ್ತೊಬ್ಬ ವ್ಯಕ್ತಿಯ ಮೃತದೇಹ ಸಿಕ್ಕಿದೆ. ಇನ್ನೂ ಕೂಡ ಸಂಗೀತ, ಮಿತೇಶ್, ವಿಹಾನ್ ಇವರ ಮೃತದೇಹ ಸಿಗಬೇಕಿದೆ. ಸದ್ಯಕ್ಕೆ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನೂ ಕಾರ್ಯಾಚರಣೆಗೆ ಒಂದಿಷ್ಟು ಅಡಚಣೆ ಉಂಟಾಗಿದೆ. ಕಾರಣ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ತುಂಬಾ ಇಕ್ಕಟ್ಟಿನ ಪ್ರದೇಶ ಅದು. ಬೆಂಕಿ ಹೊತ್ತಿದ್ದಂತಹ ಕಟ್ಟಡದಲ್ಲಿ ಇಡೀ ಕುಟುಂಬ ವಾಸ ಇತ್ತು. ರಾತ್ರಿ ಮನೆಗೆ ಬೀಗ ಹಾಕಿ ಶಾಪ್ಗೆ ಬಂದಿದ್ದ ಮದನ್, ಹೀಗಾಗಿ ಮನೆಯಲ್ಲೇ ಇದ್ರು ಪತ್ನಿ ಮತ್ತು ಇಬ್ಬರು ಕುಟುಂಬ, ಇಬ್ಬರು ಮಕ್ಕಳು. ಅಂಗಡಿಯಲ್ಲಿ ಮಲಗಿದ್ದಂತಹ ಸಂದರ್ಭದಲ್ಲಿ ಮದನ್ಗೆ ಬೆಂಕಿ ತಾಕಿದೆ. ಇತ್ತ ಮನೆಯಿಂದ ಹೊರಗಡೆ ಬರಲಿಕ್ಕೆ ಆ ಮೂವರು ಕೂಡ ಸಾಧ್ಯವಾಗಲಿಲ್ಲ.
ಸದ್ಯ ಅಗ್ನಿಶಾಮಕ ಸಿಬ್ಬಂದಿ 2 ಮೃತದೇಹವನ್ನು ಗುರುತಿಸಿದೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಮೃತದೇಹಗಳನ್ನು ರವಾನಿಸಿದೆ. ಹೇಗೆ ನಡೀತು ಈ ಘಟನೆ ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ. ಇವತ್ತು ಬೆಳಗ್ಗೆ ನಡೆದಿರುವಂತಹ ಘಟನೆ. ಆರಂಭದಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಮದನ್ ಸಿಂಗ್ ಅಂಗಡಿ ಸಮೀಪ ಬಂದಿದ್ದಾನೆ. ಅಂದರೆ ಗ್ರೌಂಡಲ್ಲಿ ಒಂದನೇ ಮಹಡಿಯಲ್ಲಿ ಅಂಗಡಿ ಇತ್ತು ಅಂತ ಗೊತ್ತಾಗ್ತಾ ಇದೆ. ಅಲ್ಲಿಗೆ ಬಂದಿದ್ದಾನೆ. ಬಟ್ ಈತ ಬರ್ತಾ ಒಂದು ಎಡವಟ್ಟನ್ನು ಮಾಡ್ಕೊಂಡು ಬಂದಿದ್ದ. ಏನು ಅಂತ ಹೇಳಿದ್ರೆ, ಮನೆಗೆ ಲಾಕ್ ಮಾಡ್ಕೊಂಡು ಬಂದಿದ್ದ. ಅಂದರೆ ಮನೆಯ ಬಾಗಿಲನ್ನು ಲಾಕ್ ಮಾಡ್ಕೊಂಡು ಬಂದಿದ್ದ. ಹೀಗಾಗಿ ಮನೆಯಲ್ಲೇ ಇದ್ದಂತಹ ಪತ್ನಿ, ಇಬ್ಬರು ಮಕ್ಕಳು ಕೂಡ ಸಜೀವವಾಗಿ ದಹನವಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಮೃತದೇಹಗಳನ್ನು ಹೊರತೆಗೆಯುವಂಥ ಕಾರ್ಯಾಚರಣೆ ಯಾಕೆ ಆಗ್ತಾ ಇಲ್ಲ, ಯಾಕೆ ಡಿಲೇ ಆಗ್ತಾ ಇದೆ ಅಂತ ಹೇಳಿದ್ರೆ, KR ಮಾರ್ಕೆಟ್ನ ಪ್ರದೇಶವನ್ನು ನೀವು ಕೂಡ ಗಮನಿಸಿರ್ತೀರ. ತುಂಬ ಇಕ್ಕಟ್ಟಿನ ಪ್ರದೇಶ ಇರುತ್ತೆ, ಚಿಕ್ಕ ಚಿಕ್ಕ ಅಂಗಡಿಗಳಿರುತ್ತೆ. ಅದೇ ಅಂಗಡಿಗಳ ಮೇಲೆ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು 10 ಜನ ಒಂದೇ ಬಾರಿ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ, ಜೊತೆಗೆ ವಾಹನಗಳು ಕೂಡ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಅಗ್ನಿಶಾಮಕ ವಾಹನಗಳು ಕೂಡ ಏಕಾಏಕಿಯಾಗಿ ಸ್ಥಳಕ್ಕೆ ಹೋಗೋಕ್ಕೆ ಸಾಧ್ಯವಾಗಲಿಲ್ಲ. ಜೊತೆಗೆ 10 ಮಂದಿ ಒಂದೇ ಸಾರಿ ನುಗ್ಲಿಕ್ಕೂ ಸಾಧ್ಯ ಇಲ್ಲ, ಮನೆ ಒಳಗಡೆ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಹೀಗಾಗಿ ರಕ್ಷಣಾ ಕಾರ್ಯಾಚರಣೆ ಅಂದರೆ ಆ ಕಾರ್ಯಾಚರಣೆ ಆಗಾಗ ಸ್ಥಗಿತವಾಗ್ತಾನೇ ಇದೆ. ಇದರ ನಡುವೆ ಪೊಲೀಸ್ ಕಮಿಷನರ್ ಆಗಮಿಸಿದ್ದಾರೆ. ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ, ಅಂದರೆ ಆಗಮಿಸಿದ್ದಾರೆ, ಘಟನಾ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಭಾರೀ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಳ್ಳಲು ಕಾರಣವೇನು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಪಡೀತಾ ಇದ್ದಾರೆ. ಘಟನಾ ಸ್ಥಳವನ್ನು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಲ್ಲರಲ್ಲಿ ಇರುವಂತಹ ಕುತೂಹಲ ಇಷ್ಟೇ, ಇಷ್ಟೊಂದು ದೊಡ್ಡ ಅವಘಡ ಸಂಭವಿಸಿದೆ, 5 ಮಂದಿ ಸಾವನ್ನಪ್ಪಿದ್ದಾರೆ, ಬೆಂಕಿ ಇನ್ನೂ ಕೂಡ ನಂದಿಲ್ಲ ಅಂತ ಹೇಳಿದ್ರೆ ಈ ಬೆಂಕಿ ಹೊತ್ಕೊಳ್ಳಿಕ್ಕೆ ಕಾರಣ ಏನು? ಶಾರ್ಟ್ ಸರ್ಕ್ಯೂಟಾ ಅಥವಾ ಬೇರೆ ಏನಾದರೂ ಕಿತಾಪತಿ ಆಗಿದೆಯಾ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಬೆಂಕಿ ಹೊತ್ಕೊಂಡಿದೆ, 5 ಮಂದಿ ಸಾವನ್ನಪ್ಪಿದ್ದಾರೆ, ಇಬ್ಬರ ಮೃತದೇಹ ಹೊರತೆಗೆಯಲಾಗಿದೆ, ಇನ್ನೂ 3 ಮೃತದೇಹಗಳು ಇರಬಹುದು ಒಳಗಡೆ. ಇದರ ನಡುವೆ ಕಾರ್ಯಾಚರಣೆ ಮುಂದುವರಿತಾನೇ ಇದೆ. ಈಗ ಘಟನಾ ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತರಾಗಿರುವಂಥ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಮುಖ್ಯವಾಗಿ ಅವರು ಕೇಳ್ತಾ ಇರುವಂಥ ಪ್ರಶ್ನೆ ಕೂಡ ಅಷ್ಟೇನೆ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಕಾಣಿಸ್ಕೊಳ್ಳಿಕ್ಕೆ ಏನು ರೀಸನ್ ಏನಿದೆ, ಜೊತೆಗೆ ಯಾಕೆ ಇನ್ನೂ ಕೂಡ ಬೆಂಕಿ ಹತೋಟಿಗೆ ಬಂದಿಲ್ಲ, ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಆದಂಥ ಉತ್ತರವನ್ನು ಕೂಡ ಪಡೆದುಕೊಂಡಿದ್ದಾರೆ. ಮುಖ್ಯವಾಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಳ್ಳೋದಕ್ಕೆ ಏನು ರೀಸನ್ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಮಳಿಗೆ ಅಂಗಡಿ, ಅದು ಪ್ಲಾಸ್ಟಿಕ್ ಮ್ಯಾಟ್ಗಳು ಮಾರ್ತಾ ಇದ್ರು, ಚಾಪೆಗಳಿತ್ತು. ಸೊ ಪ್ಲಾಸ್ಟಿಕ್ ಅಂಗಡಿ, ಇದೇ ಕಾರಣಕ್ಕಾಗಿ ಬೆಂಕಿ ಇನ್ನೂ ಕೂಡ ಹತೋಟಿಗೆ ಬಂದಿಲ್ಲ ಅಂತ ಗೊತ್ತಾಗ್ತಾ ಇದೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ನೋಡಿ, ಒಂದು ಕಡೆ ಬೆಳಗ್ಗೆ 3:30ರಿಂದ ಕೂಡ ಬೆಂಕಿ ಹೊತ್ಕೊಂಡಿದೆ. ಅಲ್ಲಿ ಆಗಿಂದ ಇಲ್ಲಿಯವರೆಗೂ ಕೂಡ ಬೆಂಕಿ ನಂದಿಸುವ ಕಾರ್ಯಾಚರಣೆ ಮುಂದುವರಿತಾ ಇದೆ. ಸದ್ಯಕ್ಕೆ ಬೆಂಕಿ ನಂದಿಲ್ಲ ಅಂತ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಸ್ಪಾಟಲ್ಲಿ ಹೇಗಿದೆ ವಾತಾವರಣ? ಇನ್ನೂ ಮೃತದೇಹಗಳು ಸಿಕ್ಕಿದ್ಯಾ? ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ? ಮುಖ್ಯವಾಗಿ ಇಷ್ಟೊಂದು ದೊಡ್ಡ ಅವಾಂತರಕ್ಕೆ ಏನು ಕಾರಣ ಆಗಿದೆ ಅಂತ?
ಈಗಾಗಲೇ 5 ಜನ ವ್ಯಕ್ತಿಗಳೇನಿದ್ದಾರೆ ಅವರೊಂದು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಈಗ ಸದ್ಯ ಹೆಚ್ಚು ಕಡಿಮೆ 3ರಿಂದ 4 ಗಂಟೆಗಳವರೆಗೂ ಕೂಡ ಸತತವಾಗಿ ಕಾರ್ಯಾಚರಣೆ ನಡೆಸಿದ್ರು ಕೂಡ ಎರಡನೇ ಫ್ಲೋರ್ನಲ್ಲಿ ಮಾತ್ರ ಕಾರ್ಯಾಚರಣೆಯನ್ನು ನಡೆಸೋದಕ್ಕೆ ಸಾಧ್ಯ ಆಯಿತು. ಆದರೆ ಮೂರನೇ ಫ್ಲೋರ್ನಲ್ಲಿ ಇನ್ನೂ ಕೂಡ ಬೆಂಕಿ ಹತ್ತಿದೆ, ಅಂದ್ರೆ ಇನ್ನೂ ಕೂಡ ಉರಿತಾ ಇದೆ. ಆ ಫ್ಲೋರ್ಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಿಲಿಂಡರ್ಗಳನ್ನ, ಆಕ್ಸಿಜನ್ ಸಿಲಿಂಡರ್ಗಳನ್ನ ತೆಗೆದುಕೊಂಡಂತಹ ಸಿಬ್ಬಂದಿಗಳು ಒಂದು ಕಾರ್ಯಾಚರಣೆ ನಡೆಸುವಂತಹ ಒಂದು ಕೆಲಸಗಳನ್ನ ಮಾಡಿದ್ರು. ಇಲ್ಲಿಯವರೆಗೂ 7ಕ್ಕೂ ಹೆಚ್ಚು ಆಕ್ಸಿಜನ್ ಏನಿದೆ ಸಿಲಿಂಡರ್ಗಳೇನಿದ್ದಾವೆ ಅದು ಖಾಲಿಯಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಸದ್ಯ ಮೂರನೇ ಫ್ಲೋರ್ ಅಲ್ಲಿ ಕೂಡ ಈಗ ಕಾರ್ಯಾಚರಣೆ ನಡೆಸೋದಕ್ಕೆ ಈಗ ಮತ್ತೆ ಶುರು ಮಾಡಿರುವಂತಹ ಒಂದು ಕೆಲಸಗಳನ್ನು ಕೂಡ, ಅಂದ್ರೆ ಮೂರನೇ ಫ್ಲೋರ್ನಲ್ಲಿ ಇನ್ನು ಉಳಿದಂತಹ 3 ಜನರ ವ್ಯಕ್ತಿಗಳೇನಿದ್ದಾರೆ, ಅಂದ್ರೆ ತಾಯಿ ಮತ್ತೆ ಮಕ್ಕಳು ಏನಿದ್ದಾರೆ, ಆ 3 ಜನರ ಶವ ಇದೆ ಅಂತ ಹೇಳಿ ಬೇಸಿಕ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಹೀಗಾಗಿ ಸದ್ಯ ಈ ಒಂದು ಪ್ರದೇಶದಲ್ಲಿ ಈಗಾಗಲೇ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು, ಈ ಒಂದು ಪ್ರದೇಶದಲ್ಲಿ ಇನ್ನೂ ಕೂಡ ಕಾರ್ಯಾಚರಣೆ ನಡ್ತಾ ಇದೆ. ಇಲ್ಲಿ ಪೊಲೀಸ್ ಆಯುಕ್ತರಾದಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಬಂದು ಇಲ್ಲಿ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಅಂದ್ರೆ 5 ಜನರ ಈ ರೀತಿಯಾದಂತಹ ಒಂದು ದುರ್ಘಟನೆ ನಡೆದಿರುವಂತಹ ಒಂದು ಕಾರಣದಿಂದಾಗಿ ಒಂದಷ್ಟು ಗಂಭೀರವಾದಂತಹ ಒಂದು ಘಟನೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತು ಈ ಒಂದು ಪ್ರದೇಶದಲ್ಲಿ ಯಾವುದೇ ರೀತಿಯಾದಂತಹ ಫೈರ್ ಸೇಫ್ಟಿ ಏನಿದೆ, ಮುನ್ನೆಚ್ಚರಿಕಾ ಕ್ರಮಗಳು ಯಾವುದೇ ರೀತಿ ಇಲ್ಲದೆ ಇರುವಂತದ್ದು ನೀವು ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು. ಒಂದು ಫೈರ್ ಇಂಜಿನ್ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಏನಾದ್ರೂ ಎಮರ್ಜೆನ್ಸಿ ಅಂತ ಏನಾದ್ರೂ ಹೇಳಿದಂತಹ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ಗಳು ಕೂಡ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಅಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಈ ರೀತಿ ಕಟ್ಟಡಗಳು ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ಅದು ಅಲ್ಲದೆ ಇಲ್ಲಿ ಪ್ರತಿಯೊಂದು ಕಟ್ಟಡದ ಮೇಲೆಯೂ ಕೂಡ ಶಾರ್ಟ್ ಇದು ಏನಿದೆ ವೈರ್ಗಳು ಹೋಗಿದೆ, ಅಂದ್ರೆ ಕರೆಂಟ್ ವೈರ್ಗಳು ಹೋಗ್ತಾ ಇರುವಂತದ್ದು. ಮತ್ತೆ ಈಗಾಗಲೇ ನೀವು ನೋಡ್ತಾ ಇರಬಹುದು, ಪರಿಶೀಲನೆಯನ್ನ ನಡೆಸಿ ಅಲ್ಲಿದ್ದಂತಹ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿದ ಬಳಿಕ ಪೊಲೀಸ್ ಆಯುಕ್ತರು ಕೂಡ ಈಗ ವಾಪಸ್ ಬಂದಿರುವಂತದ್ದು. ಈಗಾಗಲೇ ಅವರು ಕೂಡ ಸಾಕಷ್ಟು ಒಂದು ಮಾಹಿತಿಯನ್ನ ಕೊಡಲಿದ್ದಾರೆ ಅಂತಾನೆ ಹೇಳ್ಬೋದು. ಅವರನ್ನ ಈಗ.
ಅಲ್ಸೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾನು ಬೇರೆ ಕೆಲಸ ಇದೆ.
ಅಲ್ಸೂರ್ ಅಲ್ಸೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅಲ್ಸೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಅಂದಾಜು 2:30-3 ಗಂಟೆಗೆ ಒಂದು ಘಟನೆ ನಡೆದಿದೆ. ಇದರಲ್ಲಿ ನಮ್ಮ ಪೊಲೀಸ್ಗೆ ಮಾಹಿತಿ ಬಂತು, ಒಂದು ಮನೆಯಲ್ಲಿ ಬೆಂಕಿ ಬಿದ್ದಿತ್ತು. ಬಟ್ ಇಲ್ಲಿ ನೋಡಿದರೆ ಕೆಳಗಡೆ ಗೋಡೌನ್ ಇದೆ, ಮೇಲೆ ಫಸ್ಟ್ ಸೆಕೆಂಡ್ ಥರ್ಡ್ ಫ್ಲೋರಲ್ಲಿ ಕೆಲವರು ವಾಸ ಮಾಡ್ತಾಯಿದ್ರು. ಸೊ ಇಲ್ಲಿವರೆಗೆ ನಮ್ಮ ಫೈರ್ ಅವರು ತಕ್ಷಣ ಬಂದು ಮತ್ತು ಪೊಲೀಸ್ ಅವರು ಸೇರಿ 2 ಡೆಡ್ ಬಾಡಿ ಸಿಕ್ಕಿದೆ. ಇನ್ನು ಮೇಲೆದು ಒಂದು ಟಾಪ್ ಫ್ಲೋರ್ದು ಥರ್ಡ್ ಫ್ಲೋರ್ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಯಾಕೆಂದರೆ ತುಂಬ ಬೆಂಕಿ ಮತ್ತು ಹೊಗೆ ಇದೆ. ಪೊಲೀಸ್ ಮತ್ತು ಫೈರ್ ಅವ್ರದ್ದು ಎಲ್ಲ ಸೀನಿಯರ್ ಆಫೀಸರ್ಸ್, ಫೈರ್ ಟೆಂಡರ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ ಅವರು. ಬೆಳಿಗ್ಗೆ 3-3:30ಯಿಂದ ಇಲ್ಲಿವರೆಗೆ ಕಂಟ್ರೋಲ್ಗೆ ಬಂದಿದೆ, ಫೈರ್ ಕಂಟ್ರೋಲ್ಗೆ ಬಂದಿದೆ. ಆದರೆ ಒನ್ ಫ್ಲ್ಯಾಟ್ ಅದು ಬ್ಲಾಕ್ ಓಪನ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಎಲ್ಲ ಕಡೆಯಿಂದ ಲಾಕ್ ಆಗಿದೆ ಅದು. ಮತ್ತು ಸ್ವಲ್ಪ ಬೆಂಕಿ ಜಾಸ್ತಿ ಆದದಕ್ಕೆ ಹೀಟ್ ಮತ್ತು ಹೊಗೆ ಜಾಸ್ತಿ ಇದೆ. ಅದನ್ನು ಇವತ್ತು ಈಗ ಅರ್ಧ ತಾಸಲ್ಲಿ ಆಗತ್ತೆ ಅಂತ ಕ್ಲಿಯರ್ ಅಂತ ಹೇಳ್ತಾರೆ ಅವರು. ಒಂದು ಅನುಮಾನ ಇದೆ, ಅಲ್ಲಿ ಕೆಲವರು ಇರ್ಬೋದು, ಬಟ್ ಸ್ಪಷ್ಟವಾಗಿ ನಮಗೆ ಗೊತ್ತಿಲ್ಲ ಎಷ್ಟು ಜನ ಇದ್ದಾರೆ ಅಲ್ಲಿ. ಇಲ್ಲಿವರೆಗೆ 2 ಡೆಡ್ ಬಾಡಿ ಸಿಕ್ಕಿದೆ.
ಸರ್, ಏನ್ ರೀಸನ್, ಹೆಂಗಾಯ್ತು ಅಂತ ಏನಾದ್ರು ಸರ್?
ಸರ್, ಏನ್ ರೀಸನ್, ಏನ್ರಿಂದ ಬೆಂಕಿ ಹತ್ಕೊಂಡಿದೆ?
ಬೆಂಕಿ ಹತ್ಕೊಂಡಿರೋದು.
ಈಗ ನೈಟ್ 2:30ಗೆ ಬಂದಿದೆ, ಅವ್ರಿಗೆ ಒಂದು ಶಬ್ದ ಗೊತ್ತಾಯಿತು. ಬಟ್ ಮೋಸ್ಟ್ ಪ್ರಾಬಬ್ಲಿ ಇದು ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು. ಆದರೆ ಇದು ನಮ್ಮ ಫೈರ್ ಸೀನಿಯರ್ ಆಫೀಸರ್ಸ್ ಅವರಿದ್ದಾರೆ, ಅವರು ಹೇಳ್ತಾರೆ, ಮತ್ತು ಬೆಸ್ಕಾಮ್ ಅವರು ಕೂಡ ಬಂದು ಹೇಳ್ತಾರೆ ಅವರು. FSL team ಕೂಡ ಇದ್ದಾರೆ ಅವರು, ಮತ್ತು ಕಾರ್ಪೊರೇಷನ್ ಕಡೆಯಿಂದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದಿದ್ದಾರೆ ಅವರು. ಎಕ್ಸಾಕ್ಟ್ ರೀಸನ್ ಗೊತ್ತಾಗುತ್ತೆ, but most probably short circuit ಆಗಿರ್ಬೋದು ಅಂತ ನಮಗೆ ಅನುಮಾನ ಬರ್ತದೆ.
ಸರ್, ಡೆತ್ ಆಗಿರೋರ ಹೆಸರು ಏನಾದ್ರು ಗೊತ್ತಾಗಿದೆ?
ಇದಾಗಿ ಡೀಟೇಲ್ಸ್ ಕೊಡ್ತಾರೆ.
ಐಡೆಂಟಿಫೈ?
ನಮ್ಮ ಐಡೆಂಟಿಫೈ ಆಗಿದ್ದಾರೆ ಅವರು, ಇಲ್ಲೇ ಅದೇ ಮನೆಯಲ್ಲಿ ವಾಸ ಮಾಡ್ತಾಯಿದ್ರು ಅವರು. ಅವ್ರ ಕುಟುಂಬದವರು ಬಗ್ಗೆ ಶಂಕೆ ಇದೆ, ಬಟ್ ಅಲ್ಲಿ ಫ್ಲ್ಯಾಟ್ ಓಪನ್ ಆದಮೇಲೆ ಗೊತ್ತಾಗುತ್ತೆ.
ಮದನ್ ಕುಟುಂಬ ಅಲ್ಲದೆ ಬೇರೆ ಯಾರ್ದಾರು ಕುಟುಂಬ ಇದೆಯಾ?
ಇಲ್ಲ, ಕುಟುಂಬ ಒಂದೇ ಕುಟುಂಬ
ಬೇರೆ ಒಂದು ಕುಟುಂಬ ಇತ್ತು, ಅದು ಬೇರೆ ಬೇಗ ಹೋದ್ರು ಅಂತೆ.
ಇನ್ನೊಬ್ಬ
ಇಲ್ಲ. ಕೆಲವರು ಆಲ್ರೆಡಿ ಅವರು ಮುಂಜಾಗ್ರತವಾಗಿ ಅವ್ರಿಗೆ ಶಬ್ದ ಕೇಳಿದ ತಕ್ಷಣ ಅವರು ಬೇರೆ ಕಡೆ ಜಂಪ್ ಮಾಡಿ ಅವ್ರು ಓಡೋಗ್ಬಿಟ್ಟಿದ್ರು. ಅಲ್ಲದೆ ಅದಕ್ಕೆ ತುಂಬ ಜೀವ ಅಂದರೆ ಬಚಾವಾಗಿದೆ. ಬಟ್ ಈ ಪರ್ಟಿಕ್ಯುಲರ್ ಒಂದು ಮನೆಯದು ನಮಗೆ ಓಪನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಕೆಳಗಡೆಯಿಂದ ಓಪನ್ ಮಾಡ್ಕೊಂಡು ಮಾಡ್ಕೊಂಡು ಮೇಲೆ ಹೋಗಿದ್ದಾರೆ. ಈಗ ಥರ್ಡ್ ಫ್ಲೋರ್ದು ಓಪನಿಂಗ್ ಬಾಕಿ ಇದೆ, ಆಲ್ಮೋಸ್ಟ್ ಕೆಲಸ ಆಗ್ತಾ ಇದೆ. ಈಗ ನೀವು ನೋಡಿರ್ಬೋದು, ಈಗ ಮೇಲೆ ಎಲ್ಲ ಫೈರ್ ಅವರು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾರೆ. ಸ್ವಲ್ಪ ಕಷ್ಟ ಆಯ್ತು, ಯಾಕೆಂದರೆ ಇಲ್ಲಿ ಫೈರ್ ಟೆಂಡರ್ ಬರಲಿಕ್ಕೆ ಕೂಡ ಕಷ್ಟ ಇದೆ, ಮೇಲೆ ಹೋಗ್ಲಿಕ್ಕೆ ತುಂಬ ತುಂಬ ಕಷ್ಟ ಆಯಿತು. ಬಟ್ ಸದ್ಯಕ್ಕೆ within half an hour 1 ಅವರಲ್ಲಿ ಅವರು ಮುಗಿಸ್ತಾರೆ ಅಂತ ಹೇಳ್ತಾರೆ.
ಸರ್, ಇನ್ನೊಬ್ರು ಮೇಲ್ ಬಾಡಿ ಸಿಕ್ಕಿದೆ, ಅವ್ರು ಎಲ್ಲಿದ್ದವರು ಸರ್? ಅವ್ರು ಎಲ್ಲಿಯವರು ಸರ್? ಅವರು ರಿಲೀಸ್ ಎಲ್ಲ ಎರಡು ಡೆಡ್ ಬಾಡಿ ಇಲ್ಲೇ ಅವ್ರದ್ದು, ಇಲ್ಲೇ ಸಂಬಂಧಪಟ್ಟವರು, ಇಲ್ಲೇ ವಾಸ ಮಾಡ್ತಾಯಿದ್ರು, ಇಲ್ಲೇ ಅವ್ರದ್ದು ಅಂಗಡಿ ಇದೆ, ಸ್ಟಾಕ್ ಇದೆ.
ಎಲ್ಲ ಇಲ್ಲೇ ಕೆಲಸ ಮಾಡ್ತಾರೆ
ಡೀಟೇಲ್ಸ್ ಇನ್ನು ನಾವು ತಿಳ್ಕೊಂಡು ಹೇಳ್ತೀವಿ.
ಸರ್. ಇದು ಈ ಏರಿಯಾಗಳಲ್ಲಿ ಫಸ್ಟ್ ಅಲ್ಲ, ತುಂಬ ದಿನ ಇದೆ ಸರ್, ಆಗಾಗ ಆಗ್ತಾ ಇರ್ತದೆ.
Thank you.
ಇವರು ಸುರಕ್ಷತಾ ಕ್ರಮಗಳನ್ನು ಸರಿಯಾಗಿ ಕೈಗೊಳ್ಳಲ್ಲ, ಕಂಜೆಸ್ಟೆಡ್ ಏರಿಯಾಗಳು. ಆ ವಿಚಾರದ ಬಗ್ಗೆ ಏನಾದರೂ?
ಅದ್ರ ಬಗ್ಗೆ ನಾವು ಈಗ ಫಸ್ಟ್ ರೆಸ್ಕ್ಯೂ ಆಪರೇಷನ್ಸ್ ತುಂಬ ಇಂಪಾರ್ಟೆಂಟ್. ಮಾನಿಟರಿಂಗ್ ಬಗ್ಗೆ ಖಂಡಿತ ನಾವು ಬೇರೆ.